ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ವೃಷಭ ರಾಶಿಯವರು ಐಷಾರಾಮಿ ಜೀವನವನ್ನು ಮಾಡ್ತಕ್ಕಂಥವ್ರು. ಆ ರಾಶಿಯನ್ನ ಶುಕ್ರ ಗ್ರಹ ಆಳ್ತಕ್ಕಂಥದ್ದು. ಇವರಿಗೆ ದೃಷ್ಟಿಯೂ ಸಹ ಅಷ್ಟೇ ಬೇಗ ತಗಲ್ಬಿಡುತ್ತೆ. ಯಾಕಂದ್ರೆ ಅವರು ಸೌಂದರ್ಯಕ್ಕೆ ಹೆಸರುವಾಸಿಯಾಗಿರ್ತಾರೆ, ವರ್ಚಸ್ಸು ತುಂಬಾ ಇರುತ್ತೆ, ಸ್ಥಿರತ್ವ ಇರುತ್ತೆ, ಅವರ ಸ್ನೇಹ ಪ್ರೀತಿಗೆ ವಿಶ್ವಾಸಕ್ಕೆ ಅರ್ಹರಾಗಿರ್ತಾರೆ. ಹಾಗಾಗಿ ಅವ್ರ ಹತ್ರ ಸ್ನೇಹವನ್ನ ಮಾಡೋದು, ಸಂಬಂಧವನ್ನ ಬೆಳೆಸೋದು ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಅವರು ಅದೃಷ್ಟವಂತರು, ಶ್ರಮಾಶೀಲರು, ಕ್ರಿಯಾಶೀಲತೆ ಇರ್ತಕ್ಕಂಥದ್ದು, ಸೃಜನಾತ್ಮಕ ಇರ್ತಕ್ಕಂಥದ್ದು, ಜೀವನದಲ್ಲಿ ಏನಾದ್ರೂ ಮಾಡ್ಬೇಕು ಅನ್ನೋ ಉತ್ಸಾಹ ಇರ್ತಕ್ಕಂಥವ್ರು. ವೃತ್ತಿಪರ ಜೀವನದಲ್ಲಿರ್ಬೋದು, ವ್ಯಾಪಾರದಲ್ಲಿರ್ಬೋದು, ಕಲಾತ್ಮಕವಾದ ಒಂದು ರಂಗದಲ್ಲಿರ್ಬೋದು, ಯಾವುದೇ ಒಂದು ಕ್ಷೇತ್ರದಲ್ಲಿರಬಹುದು, ಅವ್ರಿಗೆ ಉತ್ಕೃಷ್ಟವಾದ ಒಂದು ಯೋಗ ಇರುತ್ತೆ. ಹಾಗೆ ಆ ರೀತಿಯ ಒಂದು ಆಲೋಚನೆ ಇರುತ್ತೆ, ಆ ರೀತಿಯ ಒಂದು ಕ್ರಿಯೇಟಿವಿಟಿ ಇರುತ್ತೆ, ಅಂತ ಅದ್ಭುತವಾದ ವಾಕ್ಸಿದ್ಧಿನೂ ಇರುತ್ತೆ. ಎಲ್ಲಾ ರಂಗದಲ್ಲೂ, ಅದರಲ್ಲೂ ಆಧ್ಯಾತ್ಮಿಕ ರಂಗದಲ್ಲೂ ಸಹ ಅವರು ತುಂಬಾ ಅನುಗ್ರಹವನ್ನ ಪಡ್ಕೊಂಡಿರ್ತಕ್ಕಂಥದ್ದು. ಅವ್ರಿಗೆ ಖ್ಯಾತಿ, ಮನ್ನಣೆ, ಐಷಾರಾಮಿ ಜೀವನ ಅನ್ನೋದು ಅವರ ರಾಶಿಯಲ್ಲಿ ಇರ್ತಕ್ಕಂಥದ್ದು. ಕೆಲವೊಂದು ಸಲ ಅವರ ಮುಂಗೋಪ ಅಥವಾ ಕೋಪ ಅನ್ನೋದು ವಿಪರೀತಕ್ಕೆ ಹೋದಾಗ ಕೆಲವೊಂದು ತೊಂದರೆಗಳು ಆಗ್ತಕ್ಕಂಥದ್ದು. ಆದ್ರೆ ಅದು ಗೌಣ, ಅದು ಸಣ್ಣ ಪುಟ್ಟದ್ದು, ಅದರಿಂದ ಏನು ತೊಂದರೆ ಆಗೋದಿಲ್ಲ. ಆದರೆ ಅವ್ರು ಮಾಡ್ಬೇಕಾಗಿರ್ತಕ್ಕಂತಹ ಒಂದು ಮುಖ್ಯವಾದ ಕೆಲಸ ಅಂತಂದ್ರೆ ಡೈಮಂಡ್ ಹಾಕೊಳ್ತಕ್ಕಂಥದ್ದು ಅಥವಾ ಬೆಳ್ಳಿಯನ್ನ ಧರಿಸ್ತಕ್ಕಂಥದ್ದು, ಬಿಳಿ ಬಟ್ಟೆಗಳನ್ನ ಧರಿಸ್ತಕ್ಕಂಥದ್ದು, ಗುಲಾಬಿ ಬಣ್ಣದ ಬಟ್ಟೆಗಳನ್ನ ಧರಿಸ್ತಕ್ಕಂಥದ್ದು ಮಾಡ್ಕೊಳ್ಬೇಕು. ಹಾಗೆ ಅದನ್ನ ದಾನ ಮಾಡ್ಕೊಳ್ಬೇಕು. ಶುಕ್ರವಾರದಲ್ಲಿ ವಾರಾಹಿ ದೇವಿನ ಆರಾಧನೆ ಮಾಡ್ಬೇಕು, ದುರ್ಗಾದೇವಿಯನ್ನ ಆರಾಧನೆ ಮಾಡ್ಕೊಳ್ಬೇಕು. ಹಾಗೆ ಅವ್ರಿಗೆ ದೃಷ್ಟಿದೋಷ ಜಾಸ್ತಿ ಇರ್ತಕ್ಕಂಥದ್ದು, ಎಲ್ಲೇ ಹೋದ್ರು ಸಹ ಯಾವುದೇ ಒಂದು ರಂಗದಲ್ಲಿರಬಹುದು, ಅವ್ರಿಗೆ ಬೇಗ ದೃಷ್ಟಿ ಅನ್ನೋದು ತಾಗ್ಬಿಡುತ್ತೆ. ಅವರನ್ನ ನೋಡಿದಾಗ ತುಂಬಾ ಜನಕ್ಕೆ ಅಸೂಯೆ ಪಡುತ್ತೆ, ಓ ಎಂತ ರಂಗದಲ್ಲಿದ್ದಾರೆ, ಎಂತ ಎಷ್ಟೊಂದು ಸಂಪಾದನೆ ಮಾಡ್ತಾರೆ, ಎಷ್ಟೊಂದು ಚೆನ್ನಾಗಿದ್ದಾರೆ, ಈ ತರ ಅವ್ರಿಗೆ ಅವ್ರದ್ದು ಕಾರಣನೇ ಇಲ್ಲದೆ ಅವರ ಮೇಲೆ ದೃಷ್ಟಿಯ ಪ್ರಭಾವ ಬೀರ್ತಕ್ಕಂಥದ್ದು, ಕೆಟ್ಟ ನರದೃಷ್ಟಿ ಅಂತ ಹೇಳ್ತಾರೆ. ವೃಷಭ ರಾಶಿನಲ್ಲಿ ಯಾರು ಹುಟ್ಟಿದಾರೋ ಅವರೆಲ್ಲ ಇದನ್ನ ಪರೀಕ್ಷೆ ಮಾಡ್ಕೋಬಹುದು. ದೃಷ್ಟಿ ತಾಗದಾಗ ಮಕ್ಕಳು ಇದ್ದಾಗ ಅವರ ಮಕ್ಕಳಲ್ಲಿ ವಿದ್ಯಾಭ್ಯಾಸ ಅನ್ನೋದು ಕುಂಠಿತ ಆಗ್ಬಿಡುತ್ತೆ, ವಿಪರೀತ ಅನಾರೋಗ್ಯಕ್ಕೆ ತುತ್ತಾಗ್ತಾರೆ. ಹಾಗೆ ಮದುವೆ ಆದಾಗ ದಾಂಪತ್ಯದಲ್ಲಿ ಬಿರುಕುಗಳು ಬಂದ್ಬಿಡುತ್ತೆ, ಅವ್ರಿಗೆ ದೃಷ್ಟಿ ದೋಷ ಜಾಸ್ತಿ ಆಗ್ಬಿಡುತ್ತೆ. ಓ ಗಂಡ ಹೆಂಡತಿ ಎಷ್ಟು ಚೆನ್ನಾಗಿದ್ದಾರೆ, ನೋಡಕ್ಕೆ ಎಷ್ಟು ಚೆನ್ನಾಗಿದ್ದಾರೆ, ಎಷ್ಟು ಸಂಪಾದನೆ ಇದೆ, ಒಳ್ಳೆ ಒಂದು ಜೀವನವನ್ನು ನಡೆಸ್ತಾ ಇದ್ದಾರೆ, ಒಂದು ಆಳು ಕಾಳು ಮನೆ ಕಾರು ಬಂಗ್ಲೆ ಎಲ್ಲ ಇಟ್ಕೊಂಡಿದ್ದಾರೆ. ಯಾಕಂದ್ರೆ ಐಷಾರಾಮಿ ಜೀವನ ವೃಷಭ ರಾಶಿಯವರು, ಜನ ಶುಕ್ರ ಗ್ರಹ ಆಡಳಿತ ಮಾಡ್ತಕ್ಕಂಥದ್ದು. ಹಾಗಾಗಿ ಅವರ ಜೀವನವನ್ನು ನೋಡಿ ತುಂಬಾ ಜನ ಸಂಕಟ ಪಡ್ತಾರೆ, ಏನೋ ಅಸೂಯೆ ಪಡ್ತಾರೆ, ಕೆಟ್ಟ ಕಣ್ಣಿನ ದೃಷ್ಟಿ ಅವ್ರ ಮೇಲೆ ಬೀಳುತ್ತೆ. ಗಂಡ ಹೆಂಡತಿ ತುಂಬಾ ಚೆನ್ನಾಗಿದ್ದಾರೆ, ಅವರಿಬ್ಬರಲ್ಲಿ ಬಿರುಕು ಬರುವಂತಹ, ಮನಸ್ತಾಪಗಳು ಬರುವಂತಹ, ಆ ಸಂಬಂಧ ಒಡೆದು ಹೋಗುವಂತಹ ದೃಷ್ಟಿ ದೋಷ ಬೀಳುತ್ತೆ. ಅಷ್ಟು ಕೆಟ್ಟ ದೃಷ್ಟಿ ಅವರ ಮೇಲೆ ಬಿದ್ದುಬಿಡುತ್ತೆ. ಇದೆಲ್ಲ ಪರೀಕ್ಷೆ ಮಾಡ್ಕೊಂಡು ನೋಡ್ಬೇಕು ವೃಷಭ ರಾಶಿಯವರೆಲ್ಲರೂ ಸಹ. ಯಾಕಂದ್ರೆ ಅವರು ನಡೆಸ್ತಕ್ಕಂತ ಜೀವನ ಸ್ಥಿರತ್ವದಿಂದ ಇರುತ್ತೆ, ತುಂಬಾ ಸ್ಟ್ರಾಂಗ್ ಆಗಿರ್ತಾರೆ, ನೇರವಾಗಿರ್ತಾರೆ, ಎಲ್ಲರಲ್ಲೂ ಪ್ರೀತಿಯನ್ನು ಹೊಂದಿರ್ತಾರೆ, ತಾಳ್ಮೆಯಿಂದ ಮಾತಾಡ್ತಾರೆ, ಮಾರ್ಗದರ್ಶನವನ್ನು ಕೊಡ್ತಾರೆ, ಪ್ರತಿಯೊಂದು ನ್ಯೂನತೆಯನ್ನು ಸರಿ ಮಾಡುವಂತ ಪ್ರಯತ್ನವನ್ನು ಮಾಡ್ತಾರೆ, ಮುಂದೆ ಮುಂದೆ ಸಾಗಬೇಕು, ಒಳ್ಳೆ ರೀತಿಯಲ್ಲಿ ಬೆಳಿಬೇಕು, ತುಂಬಾ ಶ್ರಮವನ್ನ ಪಡ್ತಾ ಇರ್ತಾರೆ. ಇದೆಲ್ಲದಕ್ಕೂ ಸಹ ಕಡಿವಾಣ ಹಾಕೋ ರೀತಿನಲ್ಲಿ ಅವ್ರ ಮೇಲೆ ದೃಷ್ಟಿ ದೋಷಗಳು ಜಾಸ್ತಿ ಬೀಳ್ತಾ ಇರುತ್ತೆ. ಅಂತಹ ದೃಷ್ಟಿ ದೋಷಗಳನ್ನ ದೂರ ಮಾಡ್ಕೊಳ್ಳೋದಕ್ಕೆ ಸಾಕಷ್ಟು ಪ್ರಯತ್ನ ಮಾಡ್ಬೇಕು. ಸದಾ ದುರ್ಗಾದೇವಿಯನ್ನ, ಲಲಿತಾ ಪರಮೇಶ್ವರಿಯನ್ನ ಆರಾಧನೆ ಮಾಡ್ಕೊಳ್ಬೇಕು.
ಹಾಗೆ ಈ ತರ ಬ್ರಾಸ್ಲೆಟ್, ಬ್ಲ್ಯಾಕ್ ಟರ್ಮಲಿನು, ಟೈಗರ್ I, ಈ ತರ ದೃಷ್ಟಿ ದೋಷಗಳನ್ನು ನಿವಾರಣೆ ಮಾಡ್ತಕ್ಕಂಥ ಬ್ರಾಸ್ಲೆಟ್ಸ್ನ ಆ ತರ ಒಂದು ಟಂಬಲ್ಸ್ನ ಹತ್ರ ಇಟ್ಕೊಳ್ಬೇಕು. ಯಾವಾಗ್ಲೂ ಜೊತೆಲಿ ಇಟ್ಕೊಂಡು ಓಡಾಡ್ಬೇಕು. ಹಾಗೆ ಮಂತ್ರಗಳನ್ನ ಜಪ ಮಾಡ್ತಾ ಇರ್ಬೇಕು. ಆಧ್ಯಾತ್ಮಿಕತೆಯನ್ನ ಜಾಸ್ತಿ ಮಾಡ್ಕೊಳ್ಬೇಕು. ಒಳಗಡೆ ಶಕ್ತಿಯನ್ನ ಜಾಸ್ತಿ ಮಾಡ್ಕೊಳ್ಬೇಕು. ಈ ತರ ಒಂದು ನೋಡಿ, ಎಲ್ಲೋ ಒಂದು ಮದುವೆಗೆ ಹೋಗಿ ಬಂದ್ರೆ, ಎಲ್ಲೋ ಹೊರಗಡೆ ಹೋಗಿ ಬಂದ್ರೆ ಸ್ವಲ್ಪ ಖ್ಯಾತಿಯನ್ನ ಪಡ್ಕೊಳ್ತಾ ಇದ್ರೆ ಅದು ಹಾಗೇ ಕಡಿಮೆ ಆಗ್ಬಿಡುತ್ತೆ. ಮನೆಗೆ ಬಂದಿದ ತಕ್ಷಣ ನಿರಾಸೆ ಆಗ್ತಕ್ಕಂಥದ್ದು, ದುಃಖ ಬರ್ತಕ್ಕಂಥದ್ದು, ಜಗಳ ಮಾಡ್ಕೊಳ್ತಕ್ಕಂಥದ್ದು, ಸುಸ್ತಾಗ್ತಕ್ಕಂಥದ್ದು, ಜ್ವರ ಬರ್ತಕ್ಕಂಥದ್ದು, ಜೀವನದಲ್ಲಿ ಏನು ಮಾಡಕ್ಕಾಗದೇ ಇಲ್ಲ ಅನ್ನೋ ನಿರಾಸೆಯನ್ನ ಪಡ್ಕೊಳ್ತಕ್ಕಂಥದ್ದು, ಈ ತರದೆಲ್ಲ ದೃಷ್ಟಿ ದೋಷಗಳಿಂದ ಆಗ್ತಕ್ಕಂಥದ್ದು. ಬೇಗ ದೃಷ್ಟಿ ತಾಗ್ಬಿಡುತ್ತೆ. ಆದ್ರಿಂದ ನಾವು ಅದರಿಂದ ಅವ್ರು ಬಚಾವಾಗ್ಬೇಕು ಅನ್ನೋದಾದ್ರೆ ಈ ತರದೆಲ್ಲವೂ ಸಹ ಮಾಡ್ಕೊಳ್ಬೇಕು. ಯಾಕಂದ್ರೆ ವಿದ್ಯಾಭ್ಯಾಸ ಕುಂಠಿತ ಆಗುತ್ತೆ, ಕೆಲಸ ಸಿಗೋದೇ ಇಲ್ಲ. ಎಷ್ಟೇ ನೋಡಕ್ ಚೆನ್ನಾಗಿದ್ರು ಸಹ ಅವ್ರ ಜೀವನದಲ್ಲಿ ಕಷ್ಟಗಳನ್ನ ಅನುಭವಿಸ್ತಾ ಇರ್ತಾರೆ, ಅಪಾರ್ಥ ಮಾಡ್ಕೊಳ್ತಾ ಇರ್ತಾರೆ, ಬೇರೆಯವರು ಅಸೂಯೆ ಪಡ್ತಾ ಇರ್ತಾರೆ ಅವ್ರು ನೋಡಿದಾಗ. ಇವ್ರಿಗೆ ಸಿಗ್ತಕ್ಕಂಥ ಉತ್ತಮವಾದ ಜೀವನ ನಮಗ್ ಸಿಗ್ಲಿಲ್ವಲ್ಲ ಅಂತ ಅನ್ಕೊಳ್ತಾ ಇರ್ತಾರೆ. ಹಾಗೆ ಕೆಟ್ಟ ಕೆಟ್ಟ ದೃಷ್ಟಿಯಿಂದ ನೋಡ್ತಾ ಇರ್ತಾರೆ. ಯಾರಿಗೂ ಇಲ್ಲದ ಯೋಗ ವೃಷಭ ರಾಶಿಯವ್ರಿಗೆ ಇರುತ್ತೆ. ಹಾಗಾಗಿ ಇವರೆಲ್ಲರೂ ಸಹ ಎಚ್ಚೆತ್ಕೊಳ್ಬೇಕು. ಈ ತರದೆಲ್ಲ ಈ ಒಂದು ಬ್ರಾಸ್ಲೆಟ್ಸ್ ಅನ್ನ ಕೈಯಲ್ಲಿ ಸದಾ ಧರಿಸ್ಕೊಳ್ಬೇಕು. ಇದು ದೃಷ್ಟಿ ದೋಷವನ್ನ, ನೆಗೆಟಿವಿಟಿನ, ಕೆಟ್ಟ ಕಣ್ಣಿನ ದೃಷ್ಟಿಗಳನ್ನ ದೂರ ಮಾಡ್ತಕ್ಕಂಥದ್ದು. ಹಾಗೆ ಎಲ್ಲಾ ರಂಗದಲ್ಲೂ ಸಹ, ವ್ಯಾಪಾರದಲ್ಲಿರ್ಬೋದು, ಉದ್ಯೋಗದಲ್ಲಿರ್ಬೋದು, ಆಧ್ಯಾತ್ಮಿಕದಲ್ಲಿರ್ಬೋದು, ಯಾವುದೇ ಒಂದು ಕ್ಷೇತ್ರದಲ್ಲಿ, ರಾಜಕೀಯದಲ್ಲಿರ್ಬೋದು, ಬಿಸ್ನೆಸ್ ಇರ್ಬೋದು, ಪ್ರತಿಯೊಂದರಲ್ಲೂ ಸಹ ಇದು ಮುಂದಕ್ಕೆ ತಗೊಂಡು ಹೋಗುತ್ತೆ. ದೃಷ್ಟಿ ದೋಷವನ್ನ ನಿವಾರಣೆ ಮಾಡುತ್ತೆ. ಹಾಕೊಂಡು ನೋಡ್ಬೇಕು, ಕೆಟ್ಟ ದೃಷ್ಟಿಗಳಿರ್ಬೋದು, ನೆಗೆಟಿವ್ ಎನರ್ಜಿ ಹತ್ರ ಬರಕ್ಕೆ ಇದು ಬಿಡೋದಿಲ್ಲ. ಅದ್ಭುತವಾದ ಒಂದು ವರ್ಚಸ್ಸನ್ನ ಕೊಡುತ್ತೆ, ತೇಜಸ್ಸನ್ನ ಕೊಡುತ್ತೆ, ಧೈರ್ಯವನ್ನ ಕೊಡುತ್ತೆ, ಎಲ್ಲರಿಂದ ಇದು ರಕ್ಷಣೆಯನ್ನ ಕೊಡುತ್ತೆ. ಹಾಗಾಗಿ ವೃಷಭ ರಾಶಿಯವರಲ್ಲ ಪ್ರತಿಯೊಬ್ಬರು ಧರಿಸ್ಬೋದು, ಅದರಲ್ಲೂ ವೃಷಭ ರಾಶಿಯವರು ಇದನ್ನು ಧರಿಸೋದು ತುಂಬಾ ಒಳ್ಳೆ. ಇದೆಲ್ಲ ಸೀಕ್ರೆಟ್ಸ್, ಇದೆಲ್ಲ ತುಂಬಾ ಜನಕ್ಕೆ ಗೊತ್ತೇ ಇರೋದಿಲ್ಲ. ಅಥವಾ ಇದ್ರಲ್ಲಿ ಆಗುತ್ತಾ ಅಂತಂದ್ರೆ ಖಂಡಿತವಾಗ್ಲೂ ಇದೆಲ್ಲ ರಕ್ಷಣೆ ಮಾಡ್ತಕ್ಕಂಥದ್ದು. ನಮ್ಮ ದೇಹದ ಸುತ್ತ ಒಂದು ಆರ ಇರುತ್ತೆ, ಒಂದು ಪ್ರಭಾವಳಿ ಇರುತ್ತೆ. ಅದು ಸಣ್ಣ ಸಣ್ಣ ತೂತುಗಳಾಗುತ್ತೆ. ಈ ದೃಷ್ಟಿದೋಷದಿಂದ ಅದು ಒಳಗಡೆ ಬಂದು ದೇಹಕ್ಕೆ, ಮನಸ್ಸಿಗೆ, ಭಾವನೆಗಳಿಗೆ ಧಕ್ಕೆಯನ್ನು ತರ್ತಕ್ಕಂಥ, ನಮ್ಮ ದೇಹ ಪಂಚಕೋಶಗಳಿಂದ ಆಗಿರ್ತಕ್ಕಂಥದ್ದಲ್ವಾ. ಈ ಪಂಚಕೋಶಗಳಲ್ಲಿ ಒಂದು ಕಡಿಮೆ ಆದ್ರೂ ಅಥವಾ ನಮ್ಮ ದೇಹದಲ್ಲಿರ್ತಕ್ಕಂಥ ಚಕ್ರಗಳು ಸರಿಯಾಗಿ ಕೆಲಸ ಮಾಡ್ಲಿಲ್ಲ ಅಂತಂದ್ರೆ ಎಷ್ಟೊಂದು ಕಾಯಿಲೆಗಳು, ತೊಂದರೆಗಳು, ಬಾಧೆಗಳು ಬರ್ತಾ ಇರುತ್ತೆ. ಯಾವ ರಂಗದಲ್ಲೂ ಖ್ಯಾತಿ ಬರೋದಿಲ್ಲ. ಯಾಕಂದ್ರೆ ಇವ್ರು ಪ್ರತಿಯೊಂದು ರಂಗದಲ್ಲೂ, ಕಲಾತ್ಮಕವಾದ ಒಂದು ರಂಗದಲ್ಲಿ, ನೃತ್ಯ ಇರ್ಬೋದು, ಹಾಡುಗಾರಿಕೆ ಇರ್ಬೋದು, ಸಂಗೀತ ಇರ್ಬೋದು, ಪ್ರತಿಯೊಂದು ಕ್ಷೇತ್ರದಲ್ಲೂ ಅಷ್ಟು ಮುಂದುವರಿಯುವಂತ ಒಂದು ಸೃಜನಶೀಲತೆ, ಕ್ರಿಯಾಶೀಲತೆ ಇರುತ್ತೆ, ಅಂತಹ ಒಂದು ವಾಕ್ಸಿದ್ಧಿ ಇರುತ್ತೆ. ಆಧ್ಯಾತ್ಮಿಕ ಜೀವನದಲ್ಲಂತೂ ಗುರು ಒಂದು ತತ್ವದಲ್ಲೇ ಇವ್ರು ಇರ್ತಾರೆ. ಗುರು ಅನುಗ್ರಹ ಇರುತ್ತೆ. ಬುಧನ ಅನುಗ್ರಹ ಅಂದ್ರೆ ವಾಕನ್ನು ಕೊಡ್ತಕ್ಕಂಥ, ಮಾತನಾಡುವ ಶಕ್ತಿಯನ್ನು ಕೊಡ್ತಕ್ಕಂಥದ್ದು. ಹಾಗಾಗಿ ಪ್ರತಿಯೊಬ್ಬರು ಸಹ ಈ ರೀತಿ ಒಂದು ಅಮೆಥಿಸ್ಟ್ ಇರ್ಬೋದು, ಒಂದು ಪಚ್ಚೆ ಇರ್ಬೋದು, ಅಂದ್ರೆ ಗ್ರೀನ್ ಆವೆಂಚರಿಸು, ಅಮೆಥಿಸ್ಟು, ಹಾಗೆ ಶುಕ್ರನಿಗೆ ಸಂಬಂಧಪಟ್ಟಂತಹ ವೈಟ್ ಕ್ರಿಸ್ಟಲ್ ಇರ್ಬೋದು, ಗುರು ತತ್ವಕ್ಕೆ ಸಂಬಂಧಪಟ್ಟಂತಹ ಸಿಟ್ರಿನ್ ಇರ್ಬೋದು, ಹಾಗೆ ಇದೆಲ್ಲವನ್ನ ಚೆನ್ನಾಗಾಗಿ ದೃಷ್ಟಿದೋಷ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಈ ತರದೊಂದು ಬ್ರೇಸ್ಲೆಟ್ ಹಾಕೊಳ್ಳೋದು ತುಂಬಾ ತುಂಬಾ ದೊಡ್ಡ ಮಟ್ಟಕ್ಕೆ ಬೆಳೀತಕ್ಕಂಥದ್ದು. ಪ್ರಶಂಸೆಯನ್ನ ಪಡಿಬೋದು, ಖ್ಯಾತಿಯನ್ನ, ಮನ್ನಣೆಯನ್ನ, ಗೌರವವನ್ನ, ಮಾಡಿದ ಕೆಲಸಕ್ಕೆ ಬೆಲೆ, ಇದೆಲ್ಲವೂ ಸಹ ಹೆಸರನ್ನು ಪಡಿಬಹುದು. ಎಲ್ಲ ಒಂದು ದೃಷ್ಟಿ ದೋಷಗಳನ್ನ ನಿವಾರಣೆ ಮಾಡ್ಕೋಬೇಕು. ಆ ವರ್ಚಸ್ಸು, ತೇಜಸ್ಸು, ಧೈರ್ಯ ಅನ್ನೋದು ಜಾಸ್ತಿ ಆಗ್ಬೇಕು. ಒಳಗಡೆ ಯಾವ ಭಾವ ಇದೆ, ಶಾಂತಿ ಇದೆ, ಸಾಮರಸ್ಯ ಇದೆ, ಪ್ರೀತಿ ಇದೆ, ಎಲ್ಲರ ಜೊತೆ ಹೊಂದಿಕೊಳ್ಳುವಂತಹ ಒಂದು ಶಕ್ತಿ ಇರುತ್ತೆ. ಎಷ್ಟು ಬೇಕೋ ಅಷ್ಟು ಮಾತನಾಡುವಂತಹ ಒಂದು ಜ್ಞಾನ ಇರುತ್ತೆ. ಎಲ್ಲಿ ಯಾವಾಗ ಹೇಗೆ ನಡ್ಕೊಳ್ಬೇಕು ಅನ್ನೋದು ಗೊತ್ತಿರುತ್ತೆ. ಇದೆಲ್ಲವೂ ಸಹ ಪ್ಲಸ್ ಪಾಯಿಂಟ್ ವೃಷಭ ರಾಶಿ. ಇವರ ಜೊತೆ ಯಾರು ಸ್ನೇಹ ಮಾಡಿರ್ತಾರೋ, ಸಂಬಂಧಿಕರಿರ್ತಾರೋ ಅವರೆಲ್ಲರೂ ಸಹ ತುಂಬಾ ಅದೃಷ್ಟ ಮಾಡಿರ್ತಾರೆ. ಹಾಗೆ ತುಂಬಾ ಒಳ್ಳೆ ನಂಬಿಕಸ್ಥರು ವೃಷಭ ರಾಶಿ. ಹೆಮ್ಮೆಯಿಂದ ಹೇಳ್ಕೋಬಹುದು ವೃಷಭ ರಾಶಿಯವರು ನಂಬಿಕೆಗೆ ಅರ್ಹರು ಅಂತ ಹೇಳ್ಬಿಟ್ಟು. ಹಾಗೆ ಯಾರಿಗಾದ್ರೂ ಕಷ್ಟ ಇದೆ, ತೊಂದರೆ ಇದೆ ಅಂತಂದ್ರೆ ಅಷ್ಟೇ ಉತ್ಕೃಷ್ಟವಾದ ಒಂದು ಮಾರ್ಗದರ್ಶನವನ್ನು ಕೊಟ್ಟು ಅವರನ್ನ ಮೇಲೆತ್ತುವಂತ ಪ್ರಯತ್ನವನ್ನು ಮಾಡ್ತಾರೆ. ಸಮಾಜದಲ್ಲಿ ಒಂದು ಗೌರವಾನ್ವಿತ ವ್ಯಕ್ತಿಗಳು ಇವರು. ಕುಟುಂಬಕ್ಕೂ, ಸಮಾಜಕ್ಕೂ, ದೇಶಕ್ಕೂ ಖ್ಯಾತಿಯನ್ನ ತರ್ತಕ್ಕಂತಹ, ಜನರಿಗೆ ಒಳ್ಳೆಯದನ್ನು ಮಾಡ್ತಕ್ಕಂತಹ ನಿಸ್ವಾರ್ಥ ಪ್ರೀತಿಯನ್ನು ಹೊಂದಿರ್ತಕ್ಕಂಥವ್ರು. ಅವರ ಒಂದು ವ್ಯಾಪಾರ ವ್ಯವಹಾರದಲ್ಲಿ, ಉದ್ಯೋಗದಲ್ಲಿ ಏನೇ ಸಂಪಾದನೆ ಮಾಡಿದ್ರು ಬೇರೆಯವ್ರಿಗೆ ಒಳ್ಳೇದನ್ನು ಮಾಡ್ತಕ್ಕಂತಹ ಒಂದು ಮನಸ್ಸಿರ್ತಕ್ಕಂಥದ್ದು. ಅಷ್ಟು ಒಳ್ಳೆಯ ರಾಶಿ ವೃಷಭ ರಾಶಿ. ಅವರ ದೃಷ್ಟಿ ತಾಗದೇ ಇರೋ ರೀತಿನಲ್ಲಿ, ಅಸೂಯೆಗೆ ಒಳಗಾಗದೇ ಇರೋ ರೀತಿನಲ್ಲಿ, ಕೆಳಗಡೆ ಬೀಳದೆ ಇರೋ ರೀತಿನಲ್ಲಿ, ಅನಾರೋಗ್ಯ ತಂದುಕೊಳ್ಳುವಂತಹ ಒಂದು ಪರಿಸ್ಥಿತಿಗೆ ಹೋಗ್ಬಾರ್ದು. ಎಚ್ಚೆತ್ಕೊಳ್ಬೇಕು, ಕಾಪಾಡ್ಕೊಳ್ಬೇಕು, ದೇಹ, ಮನಸ್ಸು, ಕುಟುಂಬವನ್ನ ರಕ್ಷಣೆ ಮಾಡ್ಕೊಳ್ಬೇಕು. ಕಾಯಿಲೆ ಬಂದ್ರೆ ಯಾರು ನೋಡೋದಿಲ್ಲ. ಹಾಗಾಗಿ ರಕ್ಷಣೆಗೋಸ್ಕರ ಏನಾದ್ರೂ ಒಂದು ಮಾಡ್ಕೊಳ್ಬೇಕು. ಎಲ್ಲವೂ ಸಹ ಒಳ್ಳೇದ್ ಮಾಡ್ತಕ್ಕಂಥದ್ದು. ಮಂತ್ರಗಳಿರ್ಬೋದು, ಜಪ, ಧ್ಯಾನ, ಆಧ್ಯಾತ್ಮಿಕತೆಯಲ್ಲಿ ಏನೆಲ್ಲ ಮಾಡುತ್ತೋ ಹಾಗೆ ಈ ಒಂದು ಕ್ರಿಸ್ಟಲ್ಸ್ ಏನೆಲ್ಲ ಇರುತ್ತೆ ಅದನ್ನೆಲ್ಲವನ್ನು ಸಹ ಧರಿಸ್ಕೊಂಡು ಜಪವನ್ನ ಮಾಡ್ಕೊಂಡು ರಕ್ಷಣೆ ಮಾಡ್ಕೊಂಡು ಎಚ್ಚರಿಕೆ ವಹಿಸಿ. ದೃಷ್ಟಿದೋಷ ಅನ್ನೋದು, ಕೆಟ್ಟ ಕಣ್ಣು ಅನ್ನೋದು, ನರ ದೃಷ್ಟಿ ಅನ್ನೋದು, ಕಲ್ಲು ಸಹ ಕರಗ್ಬಿಡುತ್ತೆ, ಕಲ್ಲನ್ನು ಸಹ ಸುಟ್ಟು ಬಿಡುತ್ತೆ. ಇನ್ನು ಮನುಷ್ಯರೆಷ್ಟು. ಹಾಗಾಗಿ ವೃಷಭ ರಾಶಿಯವರು ಎಚ್ಚೆತ್ಕೊಳ್ಬೇಕು. ಅವರ ಒಂದು ಸೌಖ್ಯವನ್ನ, ಅವರ ಆರೋಗ್ಯವನ್ನ, ಅವರ ಜೀವನವನ್ನ ಅವರು ರಕ್ಷಣೆ ಮಾಡ್ಕೊಳ್ಬೇಕು. ಯಾರ್ದು ಯಾರ್ದು ಬೇಡವಾದವರ ದೃಷ್ಟಿದೋಷಕ್ಕೆ ಒಳಗಾಗಿ ಜೀವನದಲ್ಲಿ ಸೋಲು ಅನುಭವಿಸಬಾರ್ದು. ಎಚ್ಚರ ವಹಿಸಿ ಬೇಗ ಆದಷ್ಟು ನಿಮ್ಮನ್ನ ನೀವು ರಕ್ಷಣೆ ಮಾಡ್ಕೊಳ್ಳಿ. ನಿಮ್ಮ ಆರೋಗ್ಯ ಇರ್ಬೋದು, ನಿಮ್ಮ ಹಣಕಾಸು ಇರ್ಬೋದು, ನಿಮ್ಮ ಆಸ್ತಿ ಇರ್ಬೋದು, ನಿಮ್ಮ ಕುಟುಂಬ ಇರ್ಬೋದು, ಪ್ರತಿಯೊಂದನ್ನು ರಕ್ಷಣೆ ಮಾಡ್ಕೊಳ್ಳಿ. ನಿಮ್ದು ಆ ರಾಶಿ ಆಗಿದ್ರೆ ನಿಮ್ಗೆ ಏನಾಗ್ಬೇಕು, ಒಳ್ಳೇದಾಗ್ಬೇಕು ಅನ್ನೋದಾದ್ರೆ ಸ್ಕ್ರೀನ್ ಮೇಲೆ ಬರ್ತಾ ಇರ್ತಕ್ಕಂಥ ನಂಬರ್ಗೆ ಕಾಲ್ ಮಾಡಿ, antarmana ವನ್ನ ಕಾಂಟ್ಯಾಕ್ಟ್ ಮಾಡಿ, ನಿಮ್ಗೆ ಒಳ್ಳೇದನ್ನ ಮಾಡಿ, ಒಳ್ಳೆ ವಿಚಾರಗಳನ್ನ ತಿಳ್ಕೊಂಡು ಅದರಂತೆ ನಡ್ಕೊ.